ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Basavaraj. Welcome to my YouTube channel. ಎಲ್ರಿಗೂ ವೈಕುಂಠ ಏಕಾದಶಿ ಹಬ್ಬದ ಶುಭಾಶಯಗಳು. ಅಂದರೆ ಈ ವಿಡಿಯೋ ಬರೋಷ್ಟರಲ್ಲಿ <laughs> ವೈಕುಂಠ ಏಕಾದಶಿಯಾಗಿ ತುಂಬ ದಿನ ಆಗಿರುತ್ತೆ. ಆದರೆ ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಯಿತು. ಅದಕ್ಕೆ ನಾನು ಶಾರ್ಟ್ಸ್ ವೀಡಿಯೋನಲ್ಲಿ ಹಾಕಿದ್ದೆ, ಅಪ್ಲೋಡ್ ಮಾಡಿದ್ದೆ. ನಾವಿವತ್ತು ಫಸ್ಟು ನಮ್ಮೂರಿನಲ್ಲೇ ರಾಮದೇವ್ರ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ಅಲ್ಲಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ವಿ. ಅಂದರೆ ನಾವೆಲ್ಲೂ ಪೂಜೆ ಮಾಡಿಸೋ ಹಾಗಿಲ್ವಲ್ಲ, ಹಾಗಾಗಿ ಸುಮ್ಮನೆ ದರ್ಶನ ಮಾಡಿಕೊಂಡು ಬರೋದಷ್ಟೇ, ಮಂಗಳಾರತಿ ತೊಗೊಂಡು. ಅಲ್ಲಿಂದ ಕರಿಘಟ್ಟ ಹೋಗಿದ್ವಿ. ಕರಿಘಟ್ಟದಲ್ಲಿ ತಿಮ್ಮಪ್ಪನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಆಮೇಲೆ ಉತ್ತರ ದ್ವಾರದಲ್ಲಿ ಹೋಗಬೇಕಲ್ಲ, ಸ್ವಾಮಿನ ಉತ್ತರ ದ್ವಾರದಲ್ಲಿ ಹೋಗಿ ದರ್ಶನ ಮಾಡಬೇಕಲ್ಲ, ಹಾಗಾಗಿ ಕರಿಘಟ್ಟದಲ್ಲಿ ಉತ್ತರ ದ್ವಾರ ಮಾಡಿರ್ತಾರೆ. ಶ್ರೀರಂಗಪಟ್ಟಣ ದೇವಸ್ಥಾನದಲ್ಲೂ ಮಾಡಿರ್ತಾರೆ. ಅಂದರೆ ಅಲ್ಲಿ ಇವಾಗ ರೀಸೆಂಟಾಗಿ ಹೋಗಿದ್ವಿ ಅಲ್ವಾ ನಾವು ಮೂರು ರಂಗನ್ನ ನೋಡೋಕ್ಕೆ ಹೋದಾಗ, ಹಾಗಾಗಿ ಕರಿಘಟ್ಟಕ್ಕೆ ಹೋಗಿ ತುಂಬ ದಿನ ಆಗಿತ್ತು ಅಂತ ಹೇಳಿ ಅಲ್ಲಿಗೆ ಹೋಗಿದ್ವಿ. ನೋಡಿ ತಿಮ್ಮಪ್ಪ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಎರಡು ಕಣ್ಣು ಸಾಲದು. ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ದರ್ಶನ ಆಯಿತು. ರಶ್ ಅಂತೂ ಇರಲಿಲ್ಲ, ಓಕೆ ಓಕೆ ಇತ್ತು. ಅಂದರೆ ತುಂಬ ಕ್ರೌಡ್ ಆಗಿರಲಿಲ್ಲ, ದರ್ಶನ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದಿತ್ತು ಆ ಥರ. ಹಾಗಾಗಿ ಇವತ್ತು ವೈಕುಂಠ ಏಕಾದಶಿ ದಿನ ನಾವೇನು ಫಲಹಾರ ಮಾತ್ರ, ಊಟ ಏನೂ ತಿನ್ನಲ್ಲ, ಅನ್ನ ಅಂತೂ ಅಕ್ಕಿನಲ್ಲಿ ಮಾಡಿರೋದೇನು ತಿನ್ನಲ್ಲ. ಹಾಗಾಗಿ ಆದರೆ ಒಂದು ಏನು ಅಂತ ಗೊತ್ತಾಗಲಿಲ್ಲ ನಮಗೆ, ಅಲ್ಲಿ ನಮ್ಮ ಊರಿನ ದೇವಸ್ಥಾನದಲ್ಲೇನು ಅವಲಕ್ಕಿಯಿಂದ ಮಾಡಿದರು, ಅದು ಕೂಡ ಭತ್ತದಿಂದ ಅಕ್ಕಿ ಮಾಡಿ ಅಕ್ಕಿಯಿಂದ ಮಾಡಿರೋದೇನೆ. ಆದರೆ ಅನ್ನನೇ ತಿನ್ನಬಾರ್ದು ಅಂತ ಹೇಳಿದ ಮೇಲೆ ಈ ದೇವಸ್ಥಾನಗಳಲ್ಲೆಲ್ಲ ಪ್ರಸಾದ ಅನ್ನದ್ದೇ ಕೊಟ್ಟರಲ್ಲ, ಅದು ತಪ್ಪಲ್ವಾ, ಕೊಡಬಾರ್ದಲ್ವಾ? ಆದರೆ ಏನು ಅಂತ ಗೊತ್ತಿಲ್ಲ, ಎಲ್ಲ ದೇವಸ್ಥಾನದಲ್ಲೂ ಅನ್ನದ ಪ್ರಸಾದನೇ ಕೊಟ್ಟರು. ಅಲ್ಲಿ ನಮ್ಮೂರಿನಲ್ಲಿ ರಾಮದೇವ್ರ ದೇವಸ್ಥಾನದಲ್ಲಿ ಅವಲಕ್ಕಿದು ಪುಳಿಯೋಗರೆ ಕೊಟ್ಟಿದ್ದರು, ಅವಲಕ್ಕಿನ ಪುಡಿ ಮಾಡಿ. ಇಲ್ಲಿ ಕರಿಘಟ್ಟದಲ್ಲಿ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ಲು ಮತ್ತು ಉಪ್ಪಿಟ್ಟು, ಕೇಸರಿ ಭಾತು, ಇಷ್ಟು ಥರನೂ ಕೊಟ್ಟರು. ಅದೆಲ್ಲ ಅಕ್ಕಿನಲ್ಲೇ ಮಾಡಿರೋದಲ್ವ, ರವೆ ಎಲ್ಲ, ಯಾಕೆ ಆ ಥರ ಕೊಟ್ಟರು? ಸ್ವಾಮಿಗೆ ಅವತ್ತೇನು ತಿನ್ನೋ ಹಾಗಿಲ್ಲ ಅಂತಂದಮೇಲೆ ದೇವಸ್ಥಾನಗಳಲ್ಲೂ ಕೊಡಬಾರ್ದು. ಆದರೆ ಕಾರಣ ಏನು ಅಂತ ಗೊತ್ತಿಲ್ಲ, ಗೊತ್ತಿಲ್ಲದೆ ನಾನು ಸುಮ್ಮನೆ ಮಾತಾಡಬಾರ್ದು. ಹಾಗಾಗಿ ಎಲ್ಲ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನಾವು ಪ್ರಸಾದ ಎಲ್ಲೋದ್ರೂ ಬೇಡ ಅಂತ ಮಾತ್ರ ಅನ್ನಲ್ಲಪ್ಪ, ನಮಗೆ ಪ್ರಸಾದ ತುಂಬ ಇಷ್ಟ. ದೇವ್ರ ಪ್ರಸಾದಕ್ಕೆ ನಾವು ಎಲ್ಲಿದ್ರೂ ಹೋಗಿ ಇಸ್ಕೊಂಡು ತಿಂತೀವಿ. ಹಾಗಾಗಿ ಅಲ್ಲಿ ಕೊಟ್ಟಿದ್ದೀನಿ, ಈಸ್ಕೊಂಡ್ವಿ. ಹಾಗೆ ಕವರ್ ಇತ್ತು, ಕವರ್ನಲ್ಲಿ ಹಾಕ್ಕೊಂಡು ಮನೆಗೆ ತೊಗೊಂಡು ಬಂದ್ವಿ. ನನ್ನ ಗಾಡಿನಲ್ಲಿ ಒಳಗಡೆ ಇಡ್ಬೋದಲ್ಲ, ಆರಾಮಾಗಿ ಇಟ್ಕೊಂಡು ತೊಗೊಂಡು ಬಂದ್ವಿ. ಇಟ್ಟು ಮಾರನೇ ದಿನಕ್ಕೆ ಫ್ರಿಜ್ನಲ್ಲಿ ಇಟ್ಟು ಮಾರನೇ ದಿನ ತೆಗೆದು ಬಿಸಿ ಮಾಡ್ಕೊಂಡು ತಿಂದ್ವಿ. ದೇವ್ರ ಪ್ರಸಾದ ತುಂಬ ಚೆನ್ನಾಗಿತ್ತು.
ಸುತ್ತ ಎಷ್ಟು ಚೆನ್ನಾಗಿದೆ ಲೊಕೇಶನ್ ನೋಡಿ, ತುಂಬ ಚೆನ್ನಾಗಿದೆ ಪ್ಲೇಸು. ಕೂತ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ಬೋದು. ಇಲ್ಲಿಂದ ನಮ್ಮೂರಿಗೆ ಕಾವೇರಿ ನೀರು ಬರುತ್ತಲ್ಲ, KRS ಡ್ಯಾಮಿಂದ ನೀರು ಬಂದು ಅದು ನಮ್ಮೂರಿಗೆ ಬರುತ್ತಲ್ವ, ಆ ಕೌಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೇಲ್ಗಡೆಯಿಂದ ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ನನಗೆ ಹೈಟ್ ಫಿಯರು, ನನಗೆ ಭಯ ಆಗ್ತಾಯಿತ್ತು. ನಮ್ಮ ಮನೆಯವರು ಏನು ತುದಿಗೆ ಹೋಗೋ ಥರ ಸುಮ್ಮನೆ ನನಗೆ ಎದುರಿಸೋಕ್ಕೋಸ್ಕರ ಹೋಗೋದು, ಆಮೇಲೆ ಬ್ರೇಕ್ ಹಾಕೋದು, ಆ ಥರ ಮಾಡ್ತಿದ್ರು. ನಂಗೆ ಸ್ವಲ್ಪ ಹೈಟ್ ಫಿಯರ್ ಇದೆ. ಹೈಟ್ಗೆ ಹೋಗ್ಬಿಟ್ಟು ನಾನು ಕಣ್ಣು ಮುಚ್ಕೊಂಡು ನೋಡದೇ ಇರೋ ಥರ ಇರೋದು, ಈ ಕಡೆ ಹೆಂಗೆ ತಿರ್ಕೊಳ್ಳೋದು, ನನ್ನ ಮಗನ್ನ ಹಿಡ್ಕೊಳ್ಳೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಈ ಬೆಟ್ಟ ಏನೋ ತುಂಬ ಎತ್ತರ ಇಲ್ಲ, ಸುಮಾರಾಗಿದೆ. ಅಂದರೆ ತುಂಬ ಎತ್ತರನೂ ಅಲ್ಲ, ತುಂಬ ಕಡಿಮೆನೂ ಅಲ್ಲ, ಆ ಥರ ಇದೆ. ಅಲ್ಲಿಂದ ನಿಮಿಷಾಂಬ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಅಲ್ಲಿ ಮೇಲ್ಗಡೆಯಿಂದ. ನಾನು ಅದು ವ್ಯೂ ತೋರಿಸೋಣ ಅಂತ ನೋಡಿದೆ, ಅಂದರೆ ಒಂದು ರೌಂಡ್ ಕೆಳಗಡೆ ಇಳಿದ್ಬಿಟ್ಟಿದ್ವಲ್ಲ, ಹಾಗಾಗಿ ಅದು ದೇವಸ್ಥಾನ ಅಷ್ಟು ಕಾಣಿಸ್ತಿರ್ಲಿಲ್ಲ. ತುಂಬ ಮೇಲ್ಗಡೆಯಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಆಲ್ರೆಡಿ ಕೆಳಗಡೆ ಬಂದುಬಿಟ್ಟಿದ್ವಿ. ಅಲ್ಲಿಂದ ಇನ್ಯಾಕೆ ಇಲ್ಲಿಗೂ ಹೋಗೋಣ ಅಂದ್ಬಿಟ್ಟು ಮತ್ತೆ ನಿಮಿಷಾಂಬ ದೇವಸ್ಥಾನಕ್ಕೆ ಬಂದು ಹಾಗೆ ಹೋದ್ವಿ. ವೈಕುಂಠ ಏಕಾದಶಿ ದಿನ ಅಂತೂ 3-4 ದೇವ್ರ ದರ್ಶನ ಆಯಿತು. ತುಂಬ ಚೆನ್ನಾಗಿತ್ತು, ತುಂಬ ಖುಷಿಯಾಯಿತು. ಇದು ಮನೆಗೆ ಬಂದು ಸ್ವಲ್ಪ ರೆಸ್ಟೆಲ್ಲ ಮಾಡಾದಮೇಲೆ ನಾನು ಅರಿಶಿನ ಪುಡಿನ ಮನೆಯಲ್ಲೇ ಮಾಡ್ಕೊತೀನಿ ಅಂತ ಹೇಳ್ತಿದ್ದೆ ಅಲ್ವಾ, ಹಾಗಾಗಿ ಖಾಲಿಯಾಗಿತ್ತಲ್ಲ ನಂದು ಅರಿಶಿನ ಪುಡಿ, ಅದನ್ನು ಪುಡಿ ಮಾಡ್ಕೊಳ್ಳೋಕ್ಕೆ ಅರಿಶಿನ ತಂದು ಒಣಗಾಕಿದ್ದೆ. ಅದು ಒಣಗಿತ್ತು, ಒಂದು 4-5 ದಿನದಿಂದ ಒಣಗಿತ್ತು. ಅದಕ್ಕೆ ಇವಾಗ ಸ್ವಲ್ಪ ಫ್ರೀ ಇದೆಯಲ್ಲ, ಇವಾಗ ಮಾಡ್ಕೊಂಬಿಡೋಣ ಅಂತ ಹೇಳಿ ಅದನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಅರಿಶಿನ ಚೆನ್ನಾಗಿ ಕಲ್ ಮೇಲೆ ಕುಟ್ಕೊಂಡು ಆ ಥರ ಸ್ವಲ್ಪ ದಪ್ಪ ದಪ್ಪಕ್ಕೆ ಪುಡಿ ಮಾಡಿರ್ತೀನಿ. ಆಮೇಲೆ ಅದನ್ನು ಜಾರ್ಗೆ ಹಾಕ್ಕೊಂಡು ಪೌಡ್ರು ಮಾಡಿಕೊಂಡ್ರೆ ಪೌಡ್ರಾಗುತ್ತೆ. ಇಲ್ಲ ಡೈರೆಕ್ಟಾಗಿ ಜಾರ್ಗೆ ಹಾಕಿದ್ರೆ ಅದು ಒಡೆಯುತ್ತಾ, ಹಾಳಾಗುತ್ತೆ ಬ್ಲೇಡೆಲ್ಲ. ಹಾಗಾಗಿ ಈ ಥರ ಇಷ್ಟು ದಪ್ಪಕ್ಕೆ ಕುಟ್ಕೊಂಡು ಆಮೇಲೆ ಅದನ್ನ ಮಿಕ್ಸಿ ಮಾಡಿಕೊಂಡು ಪೌಡ್ರಾಗಿದ್ದನ್ನ ಇಲ್ಲಿ ಒಂದ್ರಿನಲ್ಲಿ ಜರಡಿ ಹಿಡ್ಕೊಳ್ಳೋದು. ಅಂದರೆ ತುಂಬ ನೈಸ್ಗೇನು ಬರಲ್ಲ, ನಮ್ಗೆ ಅಷ್ಟೇನು ನೈಸ್ ಏನು ಅವಶ್ಯಕತೆ ಇಲ್ವಲ್ಲ, ಹಾಗಾಗಿ ಸಾಕು ಅಂತ ಹೇಳಿ ಇದು ಮಾಡ್ಕೊತೀವಿ. ಸಾಕು, ತುಂಬ ತರಿನೂ ಇರಲ್ಲ, ತುಂಬ ನೈಸ್ ಅಂಗಡೀಲಿ ಬರುತ್ತಲ್ಲ ಅಷ್ಟು ಪೌಡ್ರು ಇರಲ್ಲ. ಅದು ಒಂದ್ರಿ ಎರಡು ಬಂದಿದ್ದ ತರಿ ಎಲ್ಲನೂ ಮತ್ತೆ ಹಾಕ್ಕೊಂಡು ಹಾಕ್ಕೊಂಡು ಜಾರ್ಗೆ ಹಾಗೆಯೇ ಮಿಕ್ಸಿ ಮಾಡಿಕೊಂಡು ಪೌಡ್ರು ಮಾಡಿಕೊಂಡೆ ಸಾಕು. ಈಗಿದು ಒಂದು ಬಾಕ್ಸ್ ಅಷ್ಟಾಗುತ್ತೆ, ನನಗೆ ಸುಮಾರು ದಿನ ಬರುತ್ತೆ. ಆಮೇಲೆ ಮತ್ತೆ ಮಾಡ್ಕೊಂಡ್ರೆ ಆಯಿತು. ಜಾಸ್ತಿ ಮಾಡಿಟ್ಕೊಂಡ್ರೆ ಹುಳು ಬರುತ್ತೆ, ಯಾಕೆ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳಿ ಇಷ್ಟು ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ಪೌಡ್ರೆಲ್ಲ ಆಯಿತು. ಈಗ ಅದು ಅರಿಶಿನದ್ದು ಬಟ್ಲು ಇತ್ತಲ್ಲ, ಅದಕ್ಕೆ ಹಾಕೋತಾ ಇದ್ದೀನಿ. ಅದಕ್ಕೆಲ್ಲ ಫಿಲ್ ಮಾಡಿಕೊಂಡು ಇಟ್ಕೊತೀನಿ ಅಡುಗೆಗೆ. ಇದೇ ಥರ ನಾನು ಎಲ್ಲ ಪೌಡರ್ಗಳನ್ನು ಹೋಮ್ ಮೇಡೇ ಮಾಡ್ಕೊಳ್ಳೋದು. ನಂಗೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ಮಾತ್ರ ನಾನು ಹೊರಗಡೆಯಿಂದ ತೊಗೊಂಡು ಬರೋದಷ್ಟೇ. ಅಂದರೆ ಪ್ರಿಸರ್ವೇಟಿವ್ ಹಾಕಿಲ್ಲದೆ ಇರೋದ್ರಿಂದ ಆರೋಗ್ಯ ದೃಷ್ಟಿಯಿಂದ ನಾವು ಇದೇ ಥರ ಮಾಡ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಆಗಿದೆ. ಇನ್ನು ನಮ್ಮ ಹೊಲ ಬಂತು. ನಮ್ಮ ಮನೆ ಹಿಂದೆಯೇ ಹೊಲ ಇರೋದು. ಅಲ್ಲಿ ಅವರೇದು ಸಾಲು ಬಿಟ್ಟಿದ್ದೆ. ಅದು ಮಳೆ ಸರಿಯಾಗಿ ಆಗಲಿಲ್ವಲ್ಲ, ಅಲ್ಲಿ ನೀರಿಲ್ಲ, ಹಾಗಾಗಿ ಮಳೆಗೇ ನಾನು ಹಾಕಿದ್ದು. ಈ ಸರಿ ಅಷ್ಟು ಮಳೆ ಏನು ಆಗಲಿಲ್ಲ, ಹಾಗಾಗಿ ಅದೆಲ್ಲ ಒಣಗೋಗ್ಬಿಟ್ಟಿದೆ, ಚೆನ್ನಾಗಿ ಬಂದಿರಲಿಲ್ಲ. ಅಲ್ಲೊಂದು ಇಲ್ಲೊಂದು ಗಿಡ ಇತ್ತು ಅಷ್ಟೇ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಥರ ಒಳಗಡೆ ಎಲ್ಲ ಕಳೆಲ್ಲ ಬೆಳ್ಕೊಂಬಿಟ್ಟಿತ್ತು. ನಮ್ಮ ಮನೆಯವರು ಅದು ಅಷ್ಟಾಗೇನು ಬಂದಿರಲಿಲ್ವಲ್ಲ ಅಂದ್ಬಿಟ್ಟು ಅವ್ರು ಕಳೆ ಎಲ್ಲ ಏನೂ ಕ್ಲೀನ್ ಮಾಡಲಿಲ್ಲ, ಹಾಗಾಗಿ ಬಿಟ್ಬಿಟ್ಟಿದ್ರು. ನಾನು ತಾಳು ಒಂದೊಂದು ಕಾಯಿ ಇದ್ದರೆ ಅವರೆಕಾಯಿ ಒಂದು ಕಿತ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಹೊಲಕ್ಕೆ ಹೋಗಿದ್ದೆ. ಅಲ್ಲಿ ಒಂದೊಂದು ಕಾಯಿ ಇತ್ತು, ಎಲ್ಲನೂ ಕುಯ್ಕೋತಾ ಇದ್ದೆ ಸಾಂಬಾರಿಗಾಗತ್ತೆ ಅಂತ ಹೇಳಿ. ನಮ್ಮನೆ ಏನೋ ತುಂಬ ಹೊಲ ಏನೋ ನಮ್ಮ ಮನೆಯಿಂದ ದೂರ ಇಲ್ಲ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ನಮ್ಮದು ಮಿಷಿನ್ ಮನೆ. ಅದು ಅಲ್ಲೇ ಹಸು ಎಲ್ಲ ಅಲ್ಲೇ ಕಟ್ಟಾಕೋದು. ಅಲ್ಲಿ ಮುಂದೆ ಮೇನ್ ರೋಡು, ಅಲ್ಲೇ ನಮ್ಮ ಮನೆ ಇರೋದು. ಹೊಲ ಎಲ್ಲ ಮನೆ ಹಿಂದೆಯೇ ಇರೋದ್ರಿಂದ ಇಲ್ಲೆಲ್ಲ ಮೇವು ಹಾಕ್ಕೊಂಡಿದ್ದೀವಿ ಹಸುಗೆ. ನಾವು ಹೊಲ ಮನೆ ಹಿಂದೆ ಇರೋದ್ರಿಂದ ನಾವೇನು ತುಂಬ ದೂರ ಹೋಗಬೇಕಾಗಿಲ್ಲ, ಇಲ್ಲೇ ಹತ್ತಿರದಲ್ಲೇ ಇದೆ. ಮೊದಲೆಲ್ಲ ಹೂವು ಬೆಳೀತಾ ಇದ್ವಲ್ಲ, ಆವಾಗ ಹಾಗೇ ಮನೆ ಕೆಲಸ ಮುಗಿಸ್ಬಿಟ್ಟು 5 ನಿಮಿಷಕ್ಕೆ ಇಲ್ಲಿ ಬಂದು ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ವಿ. ಆಳುಗಳು ಹೂ ಕುಯ್ಯೋಕೆ ಬಂದಿದ್ದರೆ ಅವ್ರಿಗೆ ಟೀ ತೊಗೊಂಬರೋದು, ಆಮೇಲೆ ನಾವು ಹೂ ಕುಯ್ಯೋಕೆ ಬರೋದು, ಬೇಗ ಬೇಗ ಮನೆ ಕೆಲಸ ಮುಗಿಸ್ಬಿಟ್ಟು ಆ ಥರ ಎಲ್ಲ ಮಾಡ್ತಾಯಿದ್ವಿ. ಇವಾಗ ಹೂವು ಇಲ್ಲ, ನೀರಿಲ್ಲ, ಬೋರಲ್ಲಿ ನೀರಿಲ್ಲ, ಹಾಗಾಗಿ ಹೂವು ಹಾಕಿಲ್ಲ. ಅದಕ್ಕೆ ಇವಾಗ ಏನೂ ಅಲ್ಲಿ ಮಾಡ್ತಾಯಿಲ್ಲ. ನೋಡೋಣ, ಬೇರೆ ಏನೇನೋ ಪ್ಲ್ಯಾನ್ ಇದೆ, ಮಾಡೋಣ ಅದನ್ನು. ಅದು ಮಾಡುವಾಗ ನಿಮ್ಗೆ ಹೇಳ್ತೀನಿ ನಾನು. ಒಬ್ಬಳೇ ಕುಯ್ಬೇಕು ಅಂದರೂ ಬೇಜಾರಾಗುತ್ತೆ. ನಮ್ಮ ಮನೆಯವ್ರ ಆ ಕಡೆ ಮೇವು ಕುಯ್ತಾಯಿದ್ರು, ನನ್ನನ್ನು ಇದನ್ನು ಕಾಯಿಗಳು ಕುಯ್ಕೊ ಅಂತ ಹೇಳಿಬಿಟ್ಟು ನಾನು ಸಾಂಗ್ ಹಾಕ್ಕೊಂಡು ಹಾಗೆ ಸಾಂಗ್ ಕೇಳ್ತಾ ಕೇಳ್ತಾ ಕಾಯಿ ಕುಯ್ತಾ ಇದ್ದೆ. ಎಷ್ಟು ಸೊನೆಯಾಗಿತ್ತು ಗೊತ್ತಾ, ಇದು ಹೈಬ್ರಿಡ್ ಅಲ್ಲ, ಮಾಮೂಲಿ ನಾಟಿ ಥರ ಇರೋದ್ರಿಂದ ಸೊನೆ ತುಂಬ ಚೆನ್ನಾಗಿತ್ತು. ನಾನದು ಕುಯ್ತಾ ಇದ್ದರೆ ಕೈಯೆಲ್ಲ ಸೊನೆದೇ ಘಮ ಘಮ ಅಂತ ಇತ್ತು. ಅದಾದಮೇಲೆ next day new year, happy new year, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ತುಂಬ ಲೇಟಾಗಿ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೊಬೇಡಿ, ಅಂದರೆ ವೀಡಿಯೋ ಅಪ್ಲೋಡ್ ಆಗೋಷ್ಟರಲ್ಲಿ ಲೇಟಾಗಿರುತ್ತೆ. ಅವತ್ತು ಹಾಗೆ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಇದು ಸೃಷ್ಟಿಗುಡಿ ಅಂತ ಇದೆಯಲ್ಲ ಸಿದ್ಲಿಂಗ್ಪುರದ ಹತ್ರ, ತುಂಬ ಫೇಮಸ್ ಅದು. ಅಲ್ಲಿಗೆ ಹೋಗಿದ್ವಿ. ಅಲ್ಲಿಗೆ ಹೋಗಿ ಆಮೇಲೆ ಇದು ಪಯಣಕ್ಕೆ ಬಂದ್ವಿ. ಇಲ್ಲಿ ಕಾರ್ದು ಶೋರೂಮು, ಇದನ್ನು ನೋಡಿರಲಿಲ್ಲ ಅಲ್ಲ, ಹಾಗಾಗಿ ಸಾರಿ ಶೋರೂಮಲ್ಲ ಅದು ಕಾರ್ದು ಮ್ಯೂಸಿಯಮ್ಮು, ಅದು ನೋಡೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಧರ್ಮಸ್ಥಳದವರು ದೇವಸ್ಥಾನದವರು ಮಾಡಿರೋದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ದೊಡ್ಡದಾಗಿದೆ ಪ್ಲೇಸು. ಒಳಗಡೆ ಆಗಿನ ಕಾಲದ ಕಾರ್ಗಳು, ಸೈಕಲ್, ಎತ್ತಿನ ಗಾಡಿ, ಜಟ್ಕಾ ಬಂಡಿ, ಸ್ಕೂಟ್ರು ಎಲ್ಲ ಪ್ರತಿಯೊಂದು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ನಮಗಂತೂ ತುಂಬ ಇಷ್ಟ ಆಯಿತು. ಇಲ್ಲಿ ನಮ್ಮ ಫ್ರೆಂಡ್ ಅಂದರೆ ನಮಗೆ ಅಕ್ಕ ಆಗಬೇಕು, ಅಕ್ಕ ಬಾವ ಅವರು ಬಂದಿದ್ದಾರೆ. ಅವರು ನಾವಿಬ್ಬರು ಹೋಗಿದ್ವಿ. ಸಡನ್ನಾಗಿ ಪ್ಲ್ಯಾನ್ ಆಯಿತು ಅಲ್ಲಿಗೆ ಹೋಗೋಣ ಅಂತ ಹೇಳಿ, ಹಾಗಾಗಿ ಸಡನ್ಲಿ ಹೊರಟ್ವಿ. ತುಂಬ ದೊಡ್ಡದಾಗಿದೆ ಇದು ಮ್ಯೂಸಿಯಮ್ಮು. ನಮಗಂತೂ ತುಂಬ ಇಷ್ಟ ಆಯಿತು. ಜನನೂ ಅಷ್ಟೇ ತುಂಬ ಜನ ಇದ್ದರು. ಅಂದರೆ ತುಂಬ ಕ್ರೌಡ್ ಅಂತನೂ ಅಲ್ಲ, ತುಂಬ ಕಡಿಮೆ ಅಂತನೂ ಅಲ್ಲ, ಆ ಥರ. ನೋಡಿ, ಆಗಿನ ಕಾಲದಿಂದ ಫಸ್ಟು ಎತ್ತಿನ ಗಾಡಿ, ಎತ್ತಿನ ಬಂಡಿಯಿಂದ ಸ್ಟಾರ್ಟ್ ಆಗಿದ್ದು ಅದೆಲ್ಲನೂ ಇಟ್ಟಿದ್ದಾರೆ ನೋಡಿ. ಆಮೇಲೆ ಕಬ್ಬಣದ್ದು ಹೋಗಿ, ಆಮೇಲೆ ಪ್ಲಾಸ್ಟಿಕ್ ಟೈಯರ್ ಬಂತು, ಆ ಥರ. ಆಗಿನ ಕಾಲದಲ್ಲಿ ಜಟ್ಕಾ ಬಂಡಿ ನೋಡಿ ಎಷ್ಟು ಚೆನ್ನಾಗಿದೆ. ಕುದುರೆಗಳನ್ನ ಮತ್ತು ಎತ್ತುಗಳನ್ನ ಕಟ್ಕೊಂಡು ಓಡಿಸ್ತಿದ್ರಲ್ವ, ಆ ಥರ. ಇವಾಗ ಎಲ್ಲ ಬೆನ್ಸ್ ಅಂತೆ, ಆ ಕಾರು ಈ ಕಾರ್ ಅಂತ ಹೇಳ್ತಾರೆ. ಆದರೆ ಆ ಕಾಲದಲ್ಲಿ ಅವೆಲ್ಲ ಏನೂ ಇರಲಿಲ್ಲ ಅಲ್ವಾ. ಆಗೆಲ್ಲ ಇದೇ ಜಟ್ಕಾ ಬಂಡಿಗಳು, ಇದರಲ್ಲೇ ಎಷ್ಟು ದೂರ ಹೋಗಬೇಕಾದ್ರೂ ಹೋಗ್ತಿದ್ರು. ಕಾರ್ಗಳು ನೋಡಿ ಆಗಿಂದ ಎಷ್ಟು ಕಲರ್ಫುಲ್ಲಾಗಿದೆ, ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ. ಎಲ್ಲನೂ ಕಲೆಕ್ಟ್ ಮಾಡಿ ಇಟ್ಟಿದ್ದಾರಲ್ಲ, ಅದೇ ಗ್ರೇಟ್. ಇದು ನೋಡಿ ನಮ್ಮ ಫೇವ್ರೇಟ್ ಕಾರ್, ಬೆನ್ಸ್ ಕಾರು. ನನ್ನ ಮಗ ಫೋಸ್ ಕೊಡ್ತಾ ಇದ್ದಾನೆ. ಆಮೇಲೆ ಇಲ್ಲಿ ಆಗಿನ ಕಾಲದಲ್ಲಿ ಮಹಾರಾಣಿಯರು, ಯುವರಾಣಿಯರೆಲ್ಲ ಹೊರಗಡೆ ಸುತ್ತಾಡಬೇಕು ಅಂತ ಹೇಳಿದ್ರೆ ಅಥವಾ ಮದುವೆಗೆ ಹೆಣ್ಣು ಕರ್ಕೊಂಬರ್ಬೇಕು ಅಂದರೆ ಆ ಥರ ತೊಟ್ಲಲ್ಲೇ ಕರ್ಕೊಂಡು ಬರ್ತಾಯಿದ್ದಿದ್ದು. ಅದನ್ನು ಎಲ್ಲ ಇಟ್ಟಿದ್ದಾರೆ. ಸ್ಕೂಟರ್ಸ್ ಆಗಿಂದು ರಾಯಲ್ ಎನ್ಫೀಲ್ಡ್ ಈಗ ಯಾವ ಥರ ಬಂದಿದೆ, ಆಗ ಯಾವ ಥರ ಇತ್ತು, ಎಲ್ಲ ತುಂಬ ಚೆನ್ನಾಗಿ ಇತ್ತು. ಕಲೆಕ್ಷನ್ಸ್ ಚೆನ್ನಾಗಿದೆ ಆಗಿಂದು. ತುಂಬ ದೊಡ್ಡದಾಗಿದೆ ಜಾಗ, ಅಷ್ಟು ಅಗಲದಲ್ಲೂ ಮ್ಯೂಸಿಯಂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಧರ್ಮಸ್ಥಳದವರು. ಅದು ಫಸ್ಟ್ ಫ್ಲೋರು, ಆಮೇಲೆ ಗ್ರೌಂಡ್ ಫ್ಲೋರಲ್ಲೂ ಇದೆ. ಹೋದ ತಕ್ಷಣ ಫಸ್ಟ್ ಫ್ಲೋರಲ್ಲಿ ಹೋಗ್ತೀವಿ, ಆಮೇಲೆ ನೋಡ್ತಾ ನೋಡ್ತಾ ಹಾಗೆ ಒಳಗಡೆ ಹೋದರೆ ಕೆಳಗಡೆ ಗ್ರೌಂಡ್ ಫ್ಲೋರ್ನಲ್ಲಿ ಅಲ್ಲೂ ಇದೆ. ತುಂಬ ಚೆನ್ನಾಗಿತ್ತು, ನಮಗಂತೂ ತುಂಬ ಇಷ್ಟ ಆಯಿತು. ಮಕ್ಕಳಿಗೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಪ್ಲೇಸು. ಕಾರ್ಗಳು, ಸ್ಕೂಟ್ರೆಲ್ಲ ನೋಡೋಕ್ಕೆ. ನೋಡಿ, ಇದು ಗ್ರೌಂಡ್ಗೆ ಹೋಗ್ತಾ ಇದ್ದೀವಿ, ಗ್ರೌಂಡ್ ಫ್ಲೋರ್ಗೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ.
ನೋಡೋಣ. ಹಳೇವೆ.
ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ವಯಸ್ಸಾದವರೆಲ್ಲ ಬಂದಿದ್ದರು. ಎಲ್ಲರೂ ಚೆನ್ನಾಗಿ ನೋಡ್ಬೋದು. ನಾವು ನ್ಯೂ ಇಯರ್ ದಿನ ಅಲ್ಲಿಗೆ ಹೋಗಬೇಕು ಅಂತ ಏನು ಪ್ಲ್ಯಾನ್ ಹಾಕಿರಲಿಲ್ಲ. ಸಡನ್ಲಿ ಪ್ಲ್ಯಾನ್ ಆಗಿದ್ದು, ಅಲ್ಲಿಗೆ ಹೋಗಿರಲಿಲ್ವಲ್ಲ ಹೋಗೋಣ ಅಂತ ಹೇಳಿ. ಅಂದರೆ ಬ್ಯಾಕ್ ಟು ಬ್ಯಾಕ್ ದೇವಸ್ಥಾನಗಳನ್ನೇ ಸುತ್ತುತ್ತಾ ಇದ್ದೀವಿ. ಅಂದರೆ ಇವಾಗ ಮೂರು ರಂಗನ ದರ್ಶನ ಮಾಡ್ಕೊಂಡು ಬಂದ್ವಿ. ಅಲ್ಲಿಂದ ಬರ್ತಿದ್ದ ಹಾಗೆಯೇ ವೈಕುಂಠ ಏಕಾದಶಿ ಇತ್ತು. ಅವತ್ತು ಕೂಡ ಎಲ್ಲ ದೇವಸ್ಥಾನಗಳಿಗೆ ಹೋಗಿದ್ವಿ, ಎಲ್ಲ ದೇವ್ರ ದರ್ಶನಗಳಾಯಿತು. ಆಮೇಲೆ ಈಗ ನ್ಯೂ ಇಯರ್ಗೂ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡೋಣ ಅಂದ್ಕೊಂಡೇ ಇದ್ದಿದ್ದು. ಅಲ್ಲಿ ಮುಗಿಸ್ಕೊಂಡು ಆಮೇಲೆ ಸಡನ್ ಪ್ಲ್ಯಾನ್ ಆಗಿ ಇಲ್ಲಿಗೆ ಬಂದ್ವಿ. ಇಲ್ಲಾಂದರೆ ನಮ್ಮ ಜೊತೆ ಇನ್ನೂ ಒಂದು ಫ್ಯಾಮಿಲಿ ಇರ್ತಿದ್ದರು. ಇದು ಸಡನ್ ಪ್ಲ್ಯಾನ್ ಆಗಿರೋದ್ರಿಂದ ಅವ್ರು ಮಿಸ್ ಆದರು. ನಮಗಂತೂ ತುಂಬ ಖುಷಿ ಆಯಿತು ಟೈಮ್ ಸ್ಪೆಂಡ್ ಮಾಡೋಕ್ಕೆ. ನನ್ನ ಮಗನಿಗೆ ರಜಾ ಇತ್ತಲ್ವ, ಅವನಿಗೆ ಕ್ರಿಸ್ಮಸ್ ರಜಾ. ಆಮೇಲೆ ಇನ್ನೊಂದು ಇಲ್ಲಿ ನೋಡಿ, ಇದು ವಿಷ್ಣುವರ್ಧನ್ ಅವ್ರದ್ದು ಕಾರು. ಅವರು ವಿಷ್ಣುವರ್ಧನ್ ಅವ್ರು ಫಸ್ಟ್ ತೊಗೊಂಡಿದ್ದ ಕಾರು, ಅದನ್ನು ಕೂಡ ತಂದಿಟ್ಟಿದ್ದಾರೆ ಇಲ್ಲಿ. ಅದನ್ನು ನೋಡಿ ಅಲ್ಲಿ ವಿಷ್ಣುವರ್ಧನ್ ಅವ್ರ ಫೋಟೋ ಕೂಡ ಇದೆ. ಹಾಗಾಗಿ ತುಂಬ ಖುಷಿ ಆಯಿತು, ಅವ್ರನ್ನ ನೋಡ್ದಂಗೆ ಆಯಿತು. ಅದೇ ಹೇಳ್ತಿದ್ನಲ್ಲ, ನನ್ನ ಮಗನಿಗೆ ಕ್ರಿಸ್ಮಸ್ಸಲ್ಲಿ ರಜಾ ಕೊಟ್ಟಿದ್ದು, ಇವತ್ತು ನ್ಯೂ ಇಯರ್ ತನಕ ಇತ್ತು. ನ್ಯೂ ಇಯರ್ ಆದಮೇಲೆ ಕ್ಲಾಸ್ ಸ್ಟಾರ್ಟ್ ಆಗಿತ್ತು ಅವನಿಗೆ. ಹಾಗಾಗಿ ಅವನು ಎಲ್ಲೂ ಹೊರಗಡೆ ಕರ್ಕೊಂಡೋಗಿರಲಿಲ್ಲ ಅಂತ ಹೇಳಿ, ಅಂದರೆ ಟೆಂಪಲ್ಗಳು ಹೋಗಿದ್ವಿ, ಈ ಥರ ಬೇರೆ ಪ್ಲೇಸ್ ಎಲ್ಲೂ ಹೋಗಿರಲಿಲ್ಲ. ಹಾಗಾಗಿ ಅವನಿಗಂತೂ ತುಂಬ ಖುಷಿ ಆಯಿತು. ಮಕ್ಕಳು ನೋಡೋಕ್ಕೆ ಚೆನ್ನಾಗಿರುತ್ತೆ, ಅವ್ರು ಆಟ ಆಡೋಕ್ಕೆ ಎಲ್ಲ ಪ್ಲೇಸ್ ತುಂಬ ದೊಡ್ಡ ದೊಡ್ಡದಾಗಿ ಇದೆ, ಚೆನ್ನಾಗಿ ಆಟ ಆಡ್ಬೋದು. ಮುಂದೆ ಗ್ರೌಂಡ್ ಅಂತೂ ಸೂಪರಾಗಿದೆ, ಅಲ್ಲಂತೂ ಎಷ್ಟಾದರೂ ಆಟ ಆಡ್ಬೋದು. ಏನೋ ಒಂಥರ ಮನಸ್ಸಿಗೆ ಖುಷಿ, ಹೊರಗಡೆ ಎಲ್ಲಾದರೂ ಹೋಗಿ ಬಂದರೆ. ಮನೆಯಲ್ಲಿ ಅದು ಇದು ಅಂತ ಕೆಲಸ ಮಾಡ್ತಾ ಇರ್ತೀವಲ್ವ. ಇಲ್ಲಿ ನೋಡಿ, ಆಗಿನ ಕಾಲದಲ್ಲಿ ಉಪಯೋಗಿಸ್ತಿದ್ರಲ್ವ ಮಸಾಲೆ ಡಬ್ಬಿ, ಆಮೇಲೆ ಊಟ ಬಡಿಸೋದು, ಚಪಾತಿ ಒತ್ತೋದು, ಆಮೇಲೆ ತುರಿಯೋದು, ಕಾಯಿ ಮತ್ತು ಕ್ಯಾರೆಟ್ ಎಲ್ಲ ತುರಿಯೋದಿದೆ ನೋಡಿ. ಎಲ್ಲ ಎಷ್ಟು ಆಗಿನ ಕಾಲದಲ್ಲಿ ಯಾವ ಥರ ಯೂಸ್ ಮಾಡ್ತಿದ್ರು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂದರೆ ಹಳೇದು ಆಗಿನ ಕಾಲದಲ್ಲಿ ಉಪಯೋಗಿಸ್ತಿದ್ದಿದ್ದನ್ನೇ ಇವಾಗ ಸ್ವಲ್ಪ ನವೀಕರಣ ಮಾಡಿ ನವೀಕರಣಗೊಳಿಸಿ ಹೊಸ್ದು ಹೊಸ್ದು ಬರ್ತಾಯಿದೆ ಅಷ್ಟೇ. ಎಲ್ಲ ಹಳೇದೇನೆ. ಒಂದು ಬಟ್ಟೆಯಿಂದ ಹಿಡಿದು ಒಂದು ಗಾಡಿಯಿಂದ ಹಿಡಿದು ಎಲ್ಲ ಪ್ರತಿಯೊಂದು ಆಗಿನ ಕಾಲದಲ್ಲಿ ಹೇಗಿತ್ತು ಹಾಗೇ. ನೋಡಿ, ಇದು ಪ್ರಿಂಟಿಂಗ್ ಪ್ರೆಸ್ಸು, ಆಮೇಲೆ ಗ್ರಾಮಫೋನು ಎಲ್ಲ ತುಂಬ ಚೆನ್ನಾಗಿ ಎಲ್ಲನ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ನಮಗಂತೂ ತುಂಬ ಖುಷಿ ಆಯಿತು. ಇನ್ನು ಯಾರು ಪಯಣಕ್ಕೆ ಹೋಗಿಲ್ಲ, ಹೋಗಿ ನೋಡಿ, ಚೆನ್ನಾಗಿದೆ, ನೋಡಬಹುದು. ನೋಡಿ, ಫಾರಿನರು, ನಾವು ಮಕ್ಳಿಗೆ ಈ ಥರ ಚೇರು ಇದು ಮಾಡ್ತೀವಿ ಟ್ರ್ಯಾಲಿನ, ಇವರು ನಾಯಿಗೆ ಟ್ರ್ಯಾಲಿ ತೊಗೊಂಡಿದ್ದಾರೆ. ಅದಂತೂ ನೋಡಿ ನಕ್ಕು ನಕ್ಕು ಸಾಕಾಯಿತು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.